Hey fam, welcome back to my YouTube channel. So ಯಾರೆಲ್ಲ ಇನ್ನೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಬಟನ್ ಕ್ಲಿಕ್ ಮಾಡಿ. ಅಂಡ್ ನೀವೇನಾದ್ರೂ ಧರ್ಮಸ್ಥಳಕ್ಕೆ ಬಂದ್ರೆ ಈ ವಾಟರ್ ಫಾಲ್ಸ್ ನ ಮಿಸ್ ಮಾಡಬೇಡಿ. ಸೊ ಯಾವ ವಾಟರ್ ಫಾಲ್ಸ್ ಅಂತ ನೋಡ್ಬೇಕು ಅಂತ ಅಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿ.
ಸೊ ಫೈನಲ್ ಆಗಿ ಇಲ್ಲಿ ರೀಚ್ ಆಗಿದ್ದೀವಿ. ಇಲ್ಲಿ ನಮ್ಮ ಕಾರ್ ಹೋಗಲ್ಲ, ಪ್ರೈವೇಟ್ ಕಾರ್ಸ್ ಅಂತ ಹೇಳಿದ್ದಾರೆ. ಸೊ ಜೀಪಲ್ಲಿ ಹೋಗ್ಬೇಕಂತೆ, ಏನೋ ಹೊಳೆ ಒಳಗೆಲ್ಲ ಹೋಗ್ಬೇಕು ಅಂತ ಹೇಳಿದ್ದಾರೆ. ಸೊ ಒಂಥರ ನಮಗೂ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಜೀಪ್ ಒಳಗೆಲ್ಲ ಹೊಳೆಲೆಲ್ಲ ಹೋಗೋದು. ಬಟ್ ಪ್ಲೇಸ್ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ನೋಡೋಣ, ಅಲ್ಲಿ ಹೋದ್ಮೇಲೆ ಹೆಂಗಿರುತ್ತೆ ಅಂತ ನಿಮಗೆ ತೋರಿಸ್ತೀವಿ.
ಸೊ ಪ್ಲೇಸ್ ನೋಡಿ ಹೇಗಿದೆ. ಜೀಪಲ್ಲಿ ಹೋಗ್ಬೇಕಾದ್ರೆ ಈ ಹೊಳೆನ ದಾಟ್ಕೊಂಡು ಹೋಗ್ಬೇಕಂತೆ. ಸೂಪರ್ ಆಗಿದೆ ಮಾತ್ರ. ಇಲ್ಲಿ ಜೀಪ್ ಸ್ಟಾಪ್ ಮಾಡ್ತಾರೆ. ಇಲ್ಲಿಂದ 400 ಮೀಟರ್ ಇದೆಯಾ ಅಂತೆ. ಸೊ ನೀವೇ ನೋಡ್ಬೋದು. ಈಗ ಇಲ್ಲಿಂದ ವಾಕಬಲ್. ಸೊ ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡಾದ್ಮೇಲೆ ಅಲ್ಲಿಂದ ಇಲ್ಲಿಗೆ ಸೊ 500 ರುಪೀಸ್ ತಗೊಂಡ್ರು ಒಂದು ಫ್ಯಾಮಿಲಿಗೆ.
ನಾವು 5 ಮೆಂಬರ್ಸ್ ಇದ್ವಿ.
ಹಾ, 5 ಜನ ಇದ್ದು 5 ಜನಕ್ಕೆ 500 ರೂಪಾಯಿ ತಗೊಂಡ್ರು.
ಈಗ ಒಂದು ಹಾಫ್ ಕಿಲೋಮೀಟರ್ ಟ್ರೆಕ್ಕಿಂಗ್ ತರ ಇದೆ.
ಫಾಲ್ಸ್ ಅಂದ್ಮೇಲೆ ಎಲ್ಲರಿಗೂ ಇಷ್ಟ ಇರುತ್ತೆ. ಸೊ ನೀವೇನಾದ್ರೂ ಧರ್ಮಸ್ಥಳಕ್ಕೆ ಬಂದ್ರೆ, ಧರ್ಮಸ್ಥಳ ಅಕ್ಕಪಕ್ಕ ಬಂದ್ರೆ, ಧರ್ಮಸ್ಥಳದಿಂದ 20 ಕಿಲೋಮೀಟರ್ ಇದೆ ಅಷ್ಟೇ. ಸೊ ಎಂಟ್ರಿ ಫೀಸ್ ಬಂದು 50 ರುಪೀಸ್ ಇದೆ ಒಬ್ರಿಗೆ. ಅಂಡ್ ಇಲ್ಲಿ ಕಾಲ್ದಾರಿ ಇದೆ, ಸೂಪರ್ ಆಗಿದೆ. ಫ್ರೆಂಡ್ಸ್ ಎಲ್ಲ ಆರಾಮಾಗಿ ಬಂದು ಎಂಜಾಯ್ ಮಾಡ್ಬೋದು, ಫ್ಯಾಮಿಲಿ ಸಮೇತ ಬರ್ಬೋದು, ಫ್ರೆಂಡ್ಸ್ಗಳ ಜೊತೆ ಬರ್ಬೋದು. ಸೊ ಎಂಜಾಯ್ ಮಾಡೋದಕ್ಕಂತೂ ಒಳ್ಳೆ ಪ್ಲೇಸ್ ಇದು. ಅಂದ್ರೆ ನಾನು ಇನ್ನೂ ಪ್ಲೇಸ್ ನೋಡಿಲ್ಲ, ಆದ್ರೆ ಇನ್ನೂ ನಾವು ಇಷ್ಟೇ ದೂರ ಬಂದಿರೋದು, ಇನ್ನೂ ಹೋಗ್ತಾ ಇದ್ದೀವಿ ಫಾಲ್ಸ್ಗೆ. ಇಲ್ಲಿಗೇನೆ ತುಂಬಾ ಚೆನ್ನಾಗಿದೆ, ನೀವೇ ನೋಡಿ ಹೇಗಿದೆ ಅಂತ ನೋಡಿ ಪ್ಲೇಸು. ಕಾಲ್ದಾರಿ. ಅಲ್ಲಿ ನಮ್ಮಮ್ಮ ನಮ್ಮತ್ತೆ ನಿಧಾನಕ್ಕೆ ನಡ್ಕೊಂಡ್ ಬರ್ತಾವ್ರೆ. ನಮ್ಮ ಯಜಮಾನ್ರು ನನ್ನ ಬಿಟ್ಟು ಮುಂದೆ ಹೋಗ್ಬಿಟ್ರು, ಅಲ್ಲಿ ಹೋಗ್ತಾ ಇದಾರೆ. ಸೊ ನಾವು ಇಲ್ಲಿ ಹೋಗ್ತಾ ಇದೀವಿ. ಕೋಪ ಮಾಡ್ಕೊಂಡ್ ಬಂದು ನಿಂತಿದ್ದಾರೆ ಶಿವರ. ಹಾ, ವಿಡಿಯೋಗೆ ಸ್ಮೈಲ್ ಮಾಡ್ತಿದ್ದಾರೆ. ಆಕ್ಚುಲಿ ಕೋಪ ಮಾಡ್ಕೊಂಡಿದ್ದಾರೆ ನನ್ನ ಜೊತೆ. ಒಂದು ಫಾಲ್ಸ್ ಇದೆ, ಪುಟಾಣಿ ಫಾಲ್ಸ್. ಆದ್ರೆ ನಾವು ಇಲ್ಲಿ ಮುಂದೆ ದೊಡ್ಡ ಫಾಲ್ಸ್ ಇದೆ, ಸೊ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ, ಎಂಜಾಯ್ ಮಾಡೋದಿಕ್ಕಂತೂ ಸೂಪರ್ ಆಗಿದೆ ಪ್ಲೇಸು. ಈ ವಾತಾವರಣ ಬಿಟ್ಟು ಈಚೆ ಹೋಗೋದಿಕ್ಕೆ ಮನ್ಸಾಗ್ತಿಲ್ಲ, ಹಂಗಿದೆ. ಹೇಗಿದೆ ಇಲ್ಲಿ ಜಸ್ಟ್ ನಾವ್ ವಿಸಿಟ್ ಆದೋ, ಸೂಪರ್ ಆಗಿದೆ ಪ್ಲೇಸ್ ಮಾತ್ರ. ಎಂಜಾಯ್ ಮಾಡೋದಕ್ಕೆ ಫ್ರೆಂಡ್ಸ್ ಜೊತೆ ಎಲ್ಲ. ಬೇರೆ ಫಾಲ್ಸ್ ಅಲ್ಲೆಲ್ಲ ಅಲೋನೇ ಇರೋದಿಲ್ಲ, ಒಳಗಡೆ ಬಿಡೋದೇ ಇಲ್ಲ. ಆದ್ರೆ ಇಲ್ಲೆಲ್ಲ ಹೇಗಿದೆ ಅಂದ್ರೆ ಸೂಪರ್ ಆಗಿದೆ. ಆಟಾಡಿ ಬನ್ನಿ ಅಮ್ಮ.
ಇಲ್ಲಿ ನೋಡಿ ಫ್ರೆಂಡ್ಸ್ ಎಲ್ಲ ಬಂದು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ ಅಂತ. ಅಂಡ್ ಯಾವುದೇ ರೀತಿ ರಿಸ್ಟ್ರಿಕ್ಷನ್ ಇಲ್ಲ ಇಲ್ಲಿ. ವಿಡಿಯೋ ಅಂದ್ರೆ ಇಲ್ಲೆಲ್ಲ ಆಡ್ಬಾರ್ದು ಅಂತೆಲ್ಲ. ಬೇರೆ ಫಾಲ್ಸ್ ಅಲ್ಲೆಲ್ಲ ಒಳಗಡೆನೆ ಅಲೋ ಇರೋದಿಲ್ಲ, ಜಸ್ಟ್ ನೋಡೋದಿಕ್ಕಂತ ಬಿಡ್ತಾರೆ. ಬಟ್ ಇಲ್ಲಂತೂ ಸೂಪರ್ ಆಗಿದೆ. ಫ್ರೆಂಡ್ಸು ಫ್ಯಾಮಿಲಿ ಎಲ್ಲ ಬಂದು ಎಂಜಾಯ್ ಮಾಡ್ಬೋದು. Just 50 rupees, only 50 rupees.
So ಈ ಒಂದು ಪ್ಲೇಸಲ್ಲಿ ಹೆವಿ ಕ್ರೌಡ್ ಇರುತ್ತೆ ಅಂತ ಅಲ್ಲಿ ಹೋದ್ಮೇಲೆ ನಮಗೆ ಗೊತ್ತಾಗಿದ್ದು. ಬಟ್ ನಾವು ಹೋಗಿದ್ದ ದಿವಸ ಕ್ರೌಡ್ ಇರಲಿಲ್ಲ, ಯಾಕಂದರೆ ನಾವು ವೀಕೆಂಡಲ್ಲಿ ಹೋಗಿರಲಿಲ್ಲ, ವೀಕ್ ಡೇಸಲ್ಲಿ ಹೋಗಿದ್ವಿ. ಸೊ ಹಾಗಾಗಿ ನಮಗೆ ತುಂಬ ಚೆನ್ನಾಗಿ ಆಡೋದಕ್ಕೆ, ತುಂಬ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಆಯಿತು. ಸೊ ನಾವಂತೂ ತುಂಬ ಖುಷಿಯಾಗಿ ತುಂಬಾ ಫ್ಯಾಮಿಲಿ ಸಮೇತ ತುಂಬ ಎಂಜಾಯ್ ಮಾಡಿದ್ವಿ. ಅದರಲ್ಲೂ ನನ್ನ ಹೆಂಡತಿ ಅಂತೂ ತುಂಬಾ ಎಂಜಾಯ್ ಮಾಡಿದ್ಲು. ಯಾಕಂದರೆ ಅವಳಿಗೆ ಮಳೆ ಮತ್ತು ನೀರು ಫಾಲ್ಸ್ ಅಂದರೆ ತುಂಬಾ ಇಷ್ಟ. ಸೊ ಅವಳ ಒಂದು ಎಂಜಾಯ್ಮೆಂಟ್ ಅಂತೂ ಪೀಕಲ್ಲೇ ಇತ್ತು. ಸೊ ನಾನಂತೂ ಅವಳ ಖುಷಿ ನೋಡಿ ನನಗೂ ತುಂಬ ಖುಷಿ ಆಯಿತು. ಸೊ ಫೈನಲಿ ನಾವಿಬ್ಬರು ತುಂಬಾ ಎಂಜಾಯ್ ಮಾಡಿದ್ವಿ. ಒಂದು ನಿಜ ಹೇಳಬೇಕು ಅಂದರೆ ಅದೊಂದು memorable place and memorable day ಕೂಡ ಆಗಿತ್ತು ನಮಗೆ. ಆ್ಯಂಡ್ ಇನ್ನೊಂದು ವಿಷಯ ಹೇಳಬೇಕಂದ್ರೆ ಈ ಜಾಗ ಪ್ರೈವೇಟ್ ಪ್ರಾಪರ್ಟಿಗೆ ಸೇರುತ್ತೆ. ಸೊ ಹಾಗಾಗಿ ಸೇಫ್ ಆ್ಯಂಡ್ ಸೆಕ್ಯೂರ್ ಆಗು ಕೂಡ ಇದೆ. ಆ್ಯಂಡ್ ಸೇಫ್ಟಿ ಪರ್ಪಸ್ಗೆ ಒಬ್ಬರು ಸೆಕ್ಯೂರಿಟಿನ ಕೂಡ ನಿಲ್ಲಿಸಿರ್ತಾರೆ, ಒಬ್ರನ್ನ ಇನ್ಚಾರ್ಜ್ ಆಗಿ. ಸೊ ಯಾವುದೇ ರೀತಿಯ ಭಯ ಪಡುವ ಅವಶ್ಯಕತೆ ಇಲ್ಲ. ಸೊ ನನ್ನ ಒಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸಿಂದ ಹೇಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನೀವೆಲ್ಲ ಯಾರಾದರೂ ಧರ್ಮಸ್ಥಳ ಸೈಡ್ ಹೋದರೆ, ಉಜಿರೆ ಸೈಡ್ ಹೋದರೆ ಈ ಒಂದು ಪ್ಲೇಸನ್ನು ಮಿಸ್ ಮಾಡದೆ ಖಂಡಿತ ವಿಸಿಟ್ ಕೊಡಿ. ಅದರಲ್ಲೂ ಫ್ರೆಂಡ್ಸ್ ಅಂತ ಇದ್ದರೆ ಡೆಫಿನೆಟಾಗಿ ಈ ಒಂದು ಪ್ಲೇಸ್ನ ಎಂಜಾಯ್ ಮಾಡ್ತೀರಾ.
ಸೊ ಇವಾಗ ನಾವು ನಮ್ಮ ಮನೇಲಿದ್ದೀವಿ. ಅಲ್ಲಿ ವಿಡಿಯೋ ಮಾಡಬೇಕಾದ್ರೆ ಫೋನ್ ಸ್ವಿಚ್ ಆಫ್ ಆಗೋಯಿತು ಫಾಲ್ಸ್ ಹತ್ರ. ಸೊ ಆ ಕಾರಣಕ್ಕೆ ಸ್ವಲ್ಪ ಅಲ್ಲಿ ಎಲ್ಲ ವೀಡಿಯೋನೂ ಮಾಡಿ ಎಲ್ಲ ಕವರ್ ಮಾಡಿದ್ದೀನಿ. ಬಟ್ ಅಲ್ಲಿ ನಾವು ಎಂಜಾಯ್ ಮಾಡ್ತಿರೋದು ಅಮ್ಮ, ನಮ್ಮತ್ತೆ, ಶಿವು ಅವರು ಎಲ್ಲರೂ ಅಲ್ಲಿ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ರು. ಸೊ ತುಂಬ ಖುಷಿ ಆಯಿತು. ಬಟ್ ಬೇಜಾರು ಏನಂದರೆ ಫೋನ್ ಸ್ವಿಚ್ ಆಫ್ ಆಗೋಯ್ತು ಅನ್ನೋದಷ್ಟೇ ಬೇಜಾರು. ಬಟ್ ನಿಮಗೆ ಫಸ್ಟಿಂದ ಹಿಡಿದು ಲಾಸ್ಟ್ವರೆಗೂ ನಾನು ನಿಮಗೆ ಕ್ಲಿಯರಾಗಿ ವಿಡಿಯೋ ಎಲ್ಲ ಮಾಡಿ ತೋರಿಸಿದ್ದೀನಿ. ಸೊ ಅಲ್ಲಿ ಇನ್ನೊಂದು ನಿಮಗೆ ಇದರಲ್ಲಿ ತಿಳಿಸ್ಕೊಂಡು ಕೊಡೋದು ಏನಂದರೆ, ಒಂದು ಹೇಳಿದ್ನಲ್ಲ ಜೀಪಲ್ಲಿ ಹೋಗ್ತಾ ಇದ್ದೀವಿ ಅಂತ. ಸೊ ಅಲ್ಲಿಂದ ಮ್ಯಾಕ್ಸಿಮಮ್ ಅಂದರೆ 1 ಕಿಲೋಮೀಟ್ರ್ 1.5 ಕಿಲೋಮೀಟ್ರ್ ಅಷ್ಟೇ ಇರೋದು. ಅಷ್ಟಕ್ಕೆ 500 ತೊಗೊಂಡಿದ್ದಾರೆ. ಬಟ್ ನೀವೇನಾದರೂ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಹೋದರೆ ವಾಕಬಲ್ ಡಿಸ್ಟೆನ್ಸೇ ಇರೋದು. ಅದರಿಂದ ನೀವು ಆರಾಮಾಗಿ ನಡ್ಕೊಂಡು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಆರಾಮಾಗಿ ಮಾತಾಡಿಕೊಂಡು ಈಸಿಯಾಗಿ ಹೋಗೇ ಬಿಡ್ಬೋದು. ಸುಮ್ಮನೆ 500 ರೂಪಾಯಿ ಕೊಟ್ಟು ವೇಸ್ಟು. ಅದು ಅಲ್ಲದೆ ಅಲ್ಲಿ ಹೋಗ್ಬೇಕಾದ್ರೆ ನೀವು ನೋಡಿದ್ರಿ, ಜೀಪಲ್ಲಿ ಹೋಗ್ಬೇಕಾದ್ರೆ ವಾಟರ್ ಹೋಗ್ತಾ ಇರೋದು. ಸೊ ಅದರಲ್ಲೆಲ್ಲ ಆರಾಮಾಗಿ ಫ್ಯಾಮಿಲಿಗಳ ಜೊತೆ ಫ್ರೆಂಡ್ಸ್ಗಳ ಜೊತೆ ಹೋಗೋದಕ್ಕೆ ತುಂಬ ಚೆನ್ನಾಗಿದೆ. ಜೀಪಲ್ಲಿ ಹೋಗೋದಕ್ಕಿಂತ ನೇಚರ್ನ ಫೀಲ್ ಮಾಡುವಷ್ಟೇ ಸೂಪರಾಗಿದೆ ಮಾತ್ರ. ಆ್ಯಂಡ್ ಆ ಜೀಪ್ ನಿಲ್ಲಿಸಾದ್ಮೇಲೆ ಅಲ್ಲಿಂದ ಅರ್ಧ ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕು. ಆ ಕಾರಣಕ್ಕೆ ನಾವು ಇನ್ನೇನು ಅಲ್ಲ ಅರ್ಧ ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತೀವಿ ಅಂದರೆ ಆರಾಮಾಗಿ ಇಲ್ಲಿ ಇನ್ನೊಂದು ಕಿಲೋಮೀಟ್ರ್ ನಡ್ಕೊಂಡು ಹೋದರೆ 500 ರೂಪಾಯಿ ಸೇವ್ ಆಗುತ್ತೆ. ಸೊ ಅದರಿಂದ ಇದೊಂದು ನಿಮಗೆ ತಿಳಿಸ್ಕೊಂಡು ಕೊಡೋಕೆ ಇಷ್ಟಪಡ್ತೀನಿ. ಬಟ್ ಸೀರಿಯಸ್ಲಿ ತುಂಬ ಚೆನ್ನಾಗಿದೆ ಪ್ಲೇಸು ಧರ್ಮಸ್ಥಳದಿಂದ. ಸೊ ನಾನು 20 ಅಂತ ಹೇಳ್ದೇನೆ, ಸೊ 20 to 30 ಒಳಗಡೆ ಇದೆ ಕಿಲೋಮೀಟರ್ ಡಿಸ್ಟೆನ್ಸು. ಫಾಲ್ಸ್ದು ಏನು ಲೊಕೇಶನ್ ಹಾಕ್ಕೊಂಡ್ರೆ ಬರೋದಿಲ್ಲ. ನಾವು ನನ್ನ ಫೋನಲ್ಲಿ ಮತ್ತು ನಮ್ಮ ಮನೆಯವ್ರ ಫೋನಲ್ಲಿ ಬರಲಿಲ್ಲ ಲೊಕೇಶನು. ನೀವು ಅಲ್ಲಿ ಒಂದು ಲೊಕೇಶನ್ ಇದೆ, ಕಲ್ಮಡ ಕಾಜೂರು ಅಂತ ಲೊಕೇಶನ್ನು. ಅಂದರೆ ಅಲ್ಲಿಂದ ನಿಮಗೆ ಡಿಸ್ಟೆನ್ಸ್ 2 ಕಿಲೋಮೀಟರ್ ಏನೋ ಇದೆ, 1 or 2 kilometre ಏನೋ ಇದೆ, ತುಂಬ ನಿಯರ್ ಇದೆ. Because falls ಹೆಸರು ಹಾಕಿದ್ರೆ ಅಲ್ಲಿ ನಮಗೆ ಗೂಗಲ್ ಮ್ಯಾಪಲ್ಲಿ ಎಲ್ಲ ಹಾಕಿದ್ರು ಅದು ತೊಗೊಳ್ತಾ ಇಲ್ಲ. ಸೊ ಆ ಕಾರಣಕ್ಕೆ ನಿಯರ್ ನಾವು ಈ ಲೊಕೇಶನ್ ಹಾಕೊಂಡು ಹೋದು. ನೀವೇನಾದರೂ ಹೋಗಂಗಿದ್ರೆ ಈ ಲೊಕೇಶನ್ ಹಾಕ್ಕೊಳ್ಳಿ, ಅಲ್ಲಿಂದ ನಿಯರ್ ಇದೆ. ಯಾರನ್ನಾದ್ರೂ ಕೇಳಿದ್ರೆ ಈಸಿಯಾಗಿ ಅಲ್ಲಿರೋರು ಯಾರನ್ನಾದ್ರೂ ಫಾಲ್ಸ್ದು ನೇಮ್ ಕೇಳಿದರೆ ಆರಾಮಾಗಿ ನಿಮಗೆ ಲೊಕೇಶನ್ ತೋರಿಸ್ಕೊಂಡು ಕೊಡ್ತಾರೆ. ಹೋಗಿ ಎಂಜಾಯ್ ಮಾಡಿ.